ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ಪದ್ಮ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಹಾಲು ಕೆನೆನ ಎತ್ತಿಟ್ಟಿದ್ದೆ. ಹಾಲು ಕೆನೆಯಲ್ಲಿ ಬೆಣ್ಣೆ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನಾನು ಒಂದು ತಿಂಗಳಗಟ್ಟಲೆ ಹಾಲು ಕಾಯಿಸಿ ಮತ್ತು ಕೆನೆ ಎತ್ತಿ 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 ಇಟ್ಟಿದ್ದೆ. ಆ ಕೆನೆ ಇಷ್ಟು ಸ್ಟೋರೇಜ್ ಮಾಡಿ ಒಂದು ಬಾಕ್ಸ್ ಅಷ್ಟಾಗಿತ್ತು. ಅದನ್ನು ನಾನು ಬೆಣ್ಣೆ ಮಾಡೋಣ ಅಂತ ಅಂದ್ಬಿಟ್ಟು ಈ ರೀತಿ ಇವತ್ತು ಅದನ್ನು ಕೂಡ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ನಮ್ಮ ಮನೇಲಿ ಹಾಲು ಕಾಯಿಸಿ ಕೆನೆ ತಿನ್ನಲ್ಲ ಅಂತ ವೇಸ್ಟ್ ಮಾಡಿ ಆಚೆಗೆ ಹಾಕೋದ್ಕಿಂತ ಅದನ್ನು ಸ್ಟೋರೇಜ್ ಮಾಡಿ ತುಪ್ಪ ತೆಗೆದ್ರೆ ಮನೆಯಲ್ಲಿ ಮಕ್ಕಳಾದರೂ ತಿಂತವೆ, ನಾವಾದರೂ ತಿನ್ಬೋದು, ಎಲ್ದಿದ್ದು ಅಲ್ವಾ. ಅದಕ್ಕೋಸ್ಕರ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಈ ರೀತಿ ನಾನು ಒಂದು ತಿಂಗಳು 2 ತಿಂಗಳು ಸ್ಟೋರೇಜ್ ಮಾಡಿ ಮಾಡ್ತಾಯಿದ್ದೀನಿ. ಫ್ರಿಜ್ ಇದ್ದರೆ ಮಡಗ್ಬೋದು, ಇಲ್ಲಾಂದ್ರೆ ಮಡಗೋದು ಕಷ್ಟ ಆಗುತ್ತೆ. ಆ ಬೆಣ್ಣೆ ತೆಗೆಯೋದು ಏಕೆ, ಹಾಗೆ ನೀರಾಗಿ ತೆಗಿಬೋದು. ಆದರೆ ನಾನು ಸ್ವಲ್ಪ ಅದು ಕೆನೆ ಎಲ್ಲ ಗಟ್ಟಿ ಇರುತ್ತೆ, ಅದು ಸ್ಮೂತ್ ಆಗಲಿ ಅನ್ನೋದಕ್ಕೋಸ್ಕರ ಒಂದು ಅರ್ಧ ಲೀಟ್ರು ನಾನು ಮೊಸರನ್ನ ಹಾಕಿ ಮಿಕ್ಸ್ ಮಾಡಿ ಇಟ್ಟೆ. ಸುಮಾರು ರಾತ್ರಿ ಹಾಕಿ ಬೆಳಗ್ಗೆಗೆ ಮಾಡ್ಬೋದು. ಆದರೆ ನಾನು ಬೇಗನೆ ಮಾಡಿದೆ. ಒಂದು 2 ಅವರ್ ನೆಂದಿತ್ತು ಮೊಸರೊಳಗಡೆ, ಒಂದು 2 ಅವರು ಹಾಲು ಕೆನೆ ನೆಂದಿತ್ತು. ಅದಾದ ನಂತರ ಅದು ನೆಂದಾದ ನಂತರ ಅದಕ್ಕೆ ನಾನು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡೆ. ನೀರು ಮಿಕ್ಸ್ ಮಾಡ್ಕೊಂಡು ಈ ರೀತಿ ನಾನು ಅದನ್ನು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕೊಂಡು ರುಬ್ಕೊಳ್ಳೋಣ. ಹಾಲು ಕೆನೆ ಎಲ್ಲ ಹೊಡಿಬೇಕಲ್ಲ, ಅದು ಹಾಲು ಕೆನೆ ಹೊಡೆದ್ರೆ ತಾನೇ ಅದು ನೀಟಾಗಿ ಬೆಣ್ಣೆ ಆಗೋದು. ಅದಕ್ಕೋಸ್ಕರ ಈ ರೀತಿ ನಾನು ಹಾಕ್ತಾಯಿದ್ದೀನಿ. ಇದು ಮನೇಲಿ ಮಾಡಿದಂಥ ಕೆನೆಯಲ್ಲಿ ಮಾಡ್ಕೊಬೋದು, ತುಪ್ಪ ತಗೋಬೋದು, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲ ಎಲ್ದಿ ಫುಡ್ಡು ಇದು. ಅಡುಗೆಗೂ ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ಕೆನೆ ಎಲ್ಲ ವೇಸ್ಟ್ ಮಾಡೋದು ಬೇಡ ಅಂತ ಈ ರೀತಿ ನಾನು ಮನೇಲೇ ಮಾಡ್ಕೊತಾಯಿದ್ದೀನಿ. ಇದನ್ನು ಒಂದು ಸಲ ಅಲ್ಲ, ಒಂದೆರಡು ಸಲ 3 ಸಲ ರುಬ್ಬಿ ಅದಾದ ನಂತರ ಬೇರೆ ನಾನು ಈ ರೀತಿ ಇಷ್ಟು ರುಬ್ಕೊಂಡೆ. ಅದು ಪೂರ್ತಿ ಕೆನೆ ಎಲ್ಲನೇ ಒಂದು 3 ಸಲ ರುಬ್ಬಿಟ್ಕೊಂಡೆ ನೋಡಿ, ಈ ರೀತಿ ಬಂತು. ಅದು ಮೊಸರು ಹಾಕಿದ್ರೆ ಇಷ್ಟು ಬರಲ್ಲ, ಮೊಸರು ಹಾಕಿದ್ರೆ ಇಷ್ಟು ಕೆನೆ ಬರಲ್ಲ. ಅದು ಬರೀ ಕೆನೆನೇ ಎತ್ತಿ ಎತ್ತಿ ಇಟ್ಟಿರೋದ್ರಿಂದ ಇಷ್ಟು ಬೆಣ್ಣೆ ಬತ್ತೈತೆ. ಇದು ನಾನು ಒಂದು ಸಲಿಗೆನೇ ಇಷ್ಟು ಬಂತು. ಅದು ಅಂಥದ್ರಲ್ಲಿ ಒಂದು ಸಲನೇ ಇಷ್ಟು ಅಂದರೆ ಇನ್ನು 3 ಸಲ ಬಂತು. 3 ಸಲಿಗೆ ನೀವೇ ನೋಡ್ಬೋದು, 3 ಉಂಡೆ ಆಯಿತು. ಒಂದು ಅರ್ಧ ಲೀಟರ್ ಆಗೋಂಥ ಬಾಕ್ಸ್ ತುಂಬ ಇತ್ತು. ಅದರಲ್ಲಿ ಒಂದು 3 ಉಂಡೆ ನನಗೆ ಬಂತು. ನಾನು ಉಳಿದಿದ್ದನ್ನ ಮತ್ತೆ ಹಾಕೊಂಡು ಅದನ್ನ ಆಡಿಸ್ಕೊತಾ ಇದ್ದೀನಿ ಮಿಕ್ಸಿಲಿ. ಇದು ಒಂದು ಮಿಕ್ಸಿಲಿ ಒಂದು ಸಲ ಆಡಿಸಿ ಒಂದು ಪಾತ್ರೆಗೆ ಹಾಕೊಂಡು, ಯಾಕೆಂದರೆ ನಾನು ಮೊಸರು ಹಾಕಿದ್ನಲ್ಲ ಅದು ಹುಳಿ ಎಲ್ಲ ಹೋಗಲಿ ಅಂತ ಅಂದ್ಬಿಟ್ಟು ಇದನ್ನು ಮತ್ತೆ ನಾನು ಕೆನೆ ಎಲ್ಲ ತೆಗ್ದು ಬೇರೆ ನೀರನ್ನ ಹಾಕಿ ಅದ್ರ ಜೊತೆಗೆ ಅದು ಹುಳಿ ಅಂಶ ಎಲ್ಲ ಹೋಗಲಿ ಅನ್ನೋದಕ್ಕೋಸ್ಕರ ನೋಡಿ ಈ ರೀತಿ ನಾನು ಬರೀ ನೀರು ಹಾಕೊಂಡು ಮತ್ತೆ ಕೆನೆನ ಈ ರೀತಿ ಪೇಸ್ಟ್ ಮಾಡ್ತಾಯಿದ್ದೀನಿ.
ಈ ರೀತಿ ನಾನು ಮತ್ತೆ ಅದನ್ನು ಪೇಸ್ಟ್ ಮಾಡಾದ ನಂತರ ಈ ರೀತಿ ಬೆಣ್ಣೆ ಎಲ್ಲ ಮೇಲ್ಗಡೆನೇ ಬಂತು. ಇದು ನೋಡ್ತಾ ಇರ್ಬೋದು, ಕೆಳಗಡೆ ವೈಟ್ಗಿರೋದೆಲ್ಲ ಮೊಸರದ್ದು ಮತ್ತು ಹುಳಿ ಅಂಶ ಇರುತ್ತಲ್ಲ ಹಾಲಲ್ಲಿ ಅದು. ಇದು ಮೇಲ್ಗಡೆ ಬಂದಿದ್ದು ಮಾತ್ರ ಬರೀ ಕೆನೆ ಅಂತದ್ದು ಮಾತ್ರ ಬಂತು. ನೋಡಿ, ನೋಡ್ತಾ ಇರ್ಬೋದು, ಫಸ್ಟೆಲ್ಲ ಸ್ವಲ್ಪ ವೈಟ್ ಇತ್ತು. ಇವಾಗ ನೋಡಿ, ಅದೆಲ್ಲ ನಾನು ನೀಟಾಗಿ ತಗೊಂಡೆ, 3 ಉಂಡೆ ಆಯಿತು. ಅದನ್ನ ನಾನು ಬರೀ ನೀರಿಗೆ ಹಾಕೊಂಡು ಫ್ರಿಜ್ಜಲ್ಲಿಟ್ಟೆ. ಇದನ್ನು ತುಪ್ಪ ಮಾಡೋದು ಹೇಗೆ ಅಂತ ನಾನು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.